ರಕ್ತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲುವರೆಗೆ ಹೋರಾಟ, ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ಎದೆ ಬರಲಿ, ಎದೆ ಬರಲಿ, ರೈತಪರ ಸಂಘಟನೆಗೆ ಜೈ ಕಿಸಾನ್, ಜೈ ಕಿಸಾನ್. ಸರ್ಕಾರಕ್ಕೆ ಸರ್ಕಾರ, ಏನೇ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಸರ್, ಅದು ಯಾವ ಇದು ರೀ ಧಾರವಾಡಗೆ ಗಣಪತಿ? ಓಕೆ.
ಇಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಿಂದ ಆಗಮಿಸಿದಂಥ ಎಲ್ಲ ರೈತರು ಒಂದಾಗಿ ಒಗ್ಗಟ್ಟಿನಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮ ವಿವಿಧ ಬೇಡಿಕೆಗಳು ಮತ್ತು ಸಮಸ್ಯೆಗಳ ಕುರಿತು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಸುಮಾರು ವಿಷಯಗಳು. ಮೊದಲನೇದಾಗಿ ನಮ್ಮ ರೈತರ ಸಾಲ ಮನ್ನಾ ಆಗಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಹಕ್ಕೊತ್ತಾಯ ಇದೆ. ಎರಡನೇದು, ರಾತ್ರಿ ತೋಟದಲ್ಲಿ ವಾಸಿಸುವಂಥ ಕುಟುಂಬಗಳಿಗೆ ನಿರಂತರ ವಿದ್ಯುತ್ತನ್ನು ಪೂರೈಕೆ ಮಾಡಬೇಕು ಅನ್ನುವಂಥ ನಮ್ಮ ಎರಡನೇ ಬೇಡಿಕೆ. ಇನ್ನು ಮೂರನೇ ಬೇಡಿಕೆ, ಇಂಧನ ಸಚಿವರು ಏನು ಆದೇಶ ಮಾಡಿದಾರಲ್ವ, ಹಳೆ RR number ಮತ್ತು ಹೊಸ RR ನಂಬರ್ಗೆ 10,000 ಮತ್ತು 15,000 ರೂಪಾಯಿಯನ್ನು ಶುಲ್ಕ ಕಟ್ಟಬೇಕು, ಇಲ್ಲ ಅಂದ್ರೆ ಅವರ ಕೃಷಿ ಪಂಪ್ಸೆಟ್ಗಳನ್ನು ಸೀಸ್ ಮಾಡಬೇಕು ಅನ್ನುವಂಥ ಆದೇಶವನ್ನು ತಕ್ಷಣವೇ ಹಿಂಪಡಿಬೇಕು ಅನ್ನುವಂಥದ್ದು ನಮ್ಮ ರೈತ ಸಂಘಟನೆಯಿಂದ ಹಕ್ಕೊತ್ತಾಯ ಆಗಿದೆ. ಇನ್ನು ನಾಲ್ಕನೇ ಬೇಡಿಕೆ ಏನಪ್ಪ ಅಂದ್ರೆ, ಈ ವಿಜಯಪುರ ಜಿಲ್ಲೆಯಲ್ಲಿ ಕುಮಟಗಿ ಗ್ರಾಮದಲ್ಲಿ Vaishali Wind Power Energy Private Limited company ನಮ್ಮ ಚವ್ಹಾಣ್ ಅನ್ನುವಂಥ ರಾಮಚಂದ್ರ ಚವ್ಹಾಣ್ ಅನ್ನುವಂಥ ರೈತರ ಜಮೀನಲ್ಲಿ ಆಯಿಲ್ ಸೋರಿಕೆ, ವಿಂಡ್ ಪವರ್ ಆಯಿಲ್ ಸೋರಿಕೆಯಿಂದ ಅವರ 2.5 ಎಕರೆ ಜಮೀನು ಸಂಪೂರ್ಣವಾಗಿ ದ್ರಾಕ್ಷಿ ಹಾಳಾಗೋಗೈತಿ. ಸುಮಾರು ಒಂದು ವರ್ಷಕ್ಕೆ ನಾವು ಬೆಳೆ 10 ಲಕ್ಷ ರೂಪಾಯಿ ಅಂತ ಹಿಡಿದ್ರೂ 2.5 ಎಕರೆಗೆ 4 ವರ್ಷದಿಂದ ಪರಿಹಾರ ಕೊಡ್ತಾ ಇಲ್ಲ. ತೋಟಗಾರಿಕೆ ಇಲಾಖೆ, ಜಿಲ್ಲಾ ಕಚೇರಿ, ವಿಂಡ್ ಪವರ್ ಕಂಪನಿ ಸಂಪರ್ಕ ಮಾಡಿ ಅಲೆದಾಡ ಸಾಕಾಗೋಗೈತಿ. ಇದಕ್ಕೆ ತಕ್ಷಣವೇ ಜಿಲ್ಲಾಡಳಿತ ಇವ್ರ ಮೇಲೆ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ಇನ್ನು ಬರುವ 2-3 ದಿನಗಳಲ್ಲಿ ಆ Wind Power Energy Private Limited company ಹೆಸರ ಮೇಲೆ ನಾವು ಅದೇ ಸ್ಥಳದಲ್ಲಿನೇ ನಾವು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಕೂಡಬೇಕಾಗ್ತದೆ. ನಾವು ರೈತ ಪರವಾಗಿ ಎಲ್ಲರೂ ರೈತ ಸಂಘಟನೆಯಿಂದ ಒಗ್ಗಟ್ಟಾಗಿ ನಿಂತ್ಕೋತೀವಿ ಅನ್ನುವಂಥ ಮಾತನ್ನು ಮಾಧ್ಯಮದ ಮೂಲಕ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಹೀಗೆ ವಿವಿಧ ಸಮಸ್ಯೆಗಳನ್ನು ನಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ತರಿಸ್ತಾ ಇದ್ದೀವಿ. ಜಿಲ್ಲೆಯಲ್ಲಿ ಇವತ್ತು ಯೂರಿಯಾ ಗೊಬ್ಬರದ ವಿಪರೀತ ಸಮಸ್ಯೆ ಆಗ್ತಿದೆ. ಸರ್ಕಾರ ತಕ್ಷಣವೇ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಏನು ತಾಲೂಕುವಾರು ಯೂರಿಯಾ ಬೇಡಿಕೆ ಇದೆ ಅದನ್ನು ಸರ್ಕಾರ ಪೂರೈಕೆ ಮಾಡಬೇಕು ಮತ್ತು ಜಿಲ್ಲಾಡಳಿತ, ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ಇದರ ಬಗ್ಗೆ ಸೂಕ್ತ ಒಂದು ಮುತುವರ್ಜಿಯಿಂದ ರೈತರಿಗೆ ಸರಬರಾಜಾಗುವಂಥ ಯೂರಿಯಾವನ್ನು ಪೂರೈಕೆ ಮಾಡಬೇಕು ಅನ್ನುವಂಥ ನಮ್ಮ ಆಗ್ರಹವಾಗಿದೆ. ಜಿಲ್ಲಾಧ್ಯಕ್ಷರು, ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ, ವಿಜಯಪುರ ಜಿಲ್ಲಾ ಸಮಿತಿ, ಶಂಕರಗೌಡ ಹಿರೇಗೌಡ.
ರಾಜ್ಯದಲ್ಲಿ ರೈತರ ಉಳುಮೆ ಮಾಡುವ ಭೂಮಿ ಅಂತ ಭೂಮಿಗೆ ರೈತ ಹೋಗ್ಲಾರ್ದಂಗೆ ದಾರಿ ಆಗ್ಯಾವು. ಈಗ ಆ ದಾರಿ ಬಗ್ಗೆದಾಗ ನಾವು ಎಷ್ಟೋ ಸಲ ಮನವಿ ಕೊಟ್ಟರು, 20 ವರ್ಷದಿಂದ ಮನವಿ ಕೊಡಾಕತ್ತೀವಿ ಸರ್ಕಾರಕ್ಕೆ. ಆ ಸರ್ಕಾರ ಯಾವುದೇ ರೀತಿಯಿಂದಲೂ ಅದನ್ನು ಸ್ಪಂದಿಸ್ಲಕ್ಕೆ ತಯಾರಿಲ್ಲ. ಈಗ ಅದನ್ನು ಪ್ರತಿ ವರ್ಷಕ್ಕೆ ಬರೀ ನಕಾಶಿ ದಾರಿ ನಕಾಶಿ ದಾರಿ ಅಂತಾರೆ ಎಲ್ಲರೂ. ತಹಸೀಲ್ದಾರ್ ಅಂತ ಹೋದ್ರು ನಕಾಶಿ ದಾರಿ, DC ಅವ್ರಂತೆ ಹೋದ್ರು ತಹಸೀಲ್ದಾರ್ ನಕಾಶನ್ ದಾರಿ, ADLR ಅಂತ ಹೋದ್ರು ನಕಾಶನ್ ದಾರಿನೇ ಅಂತಾರೆ. ಅದನ್ನು ಸರ್ಕಾರ ಮುಂಚಿತವಾಗಿ ಅದನ್ನು ಎಚ್ಚೆತ್ತುಕೊಂಡು ಈ ರೈತರಿಗೆ ಪ್ರತಿ ಜಮೀನಿನಲ್ಲಿ ಒಂದು ಸರ್ವೆ ನಂಬರ್ನಲ್ಲಿ 4-5 ಪಟ್ಟಿ ಆಗ್ಯಾವ. ಆ ಪಟ್ಟಿಗಳಿಗೆ ಹೋಗ್ಲಾಕ ಅಣ್ಣತಮ್ಮರು ಕೊಡಾಕ್ತಾ ಇರಲಿಲ್ಲ, ಬ್ಯಾರೆದವ್ರನ್ನೂ ಕೊಡಾಕ್ತಾ ಇರಲಿಲ್ಲ ದಾರಿ. ಅಂಥವ್ರನ್ನ ಇಮಿಡಿಯೇಟ್ಲಿ ಈಗ ಪಾನಿಯಲ್ಲಿ ದಾರಿ ಅಂತ ಕುಂದಿರ್ಸಿ ಅದನ್ನು ಸರಿಯಾಗಿ ರೈತರಿಗೆ ಹೋಗ್ಲಾಕ ಬರ್ಲಾಕ ಸರಿ ಮಾಡಿ ಕೊಡಬೇಕಾಗಿ ನಾ ಕೇಳ್ಕೊಳ್ತಾ ಇದ್ದೇನೆ.
ಹೆಸರು ಹೇಳ್ರಿ.
ಬಾಪುಗೌಡ ಬಿರಾದಾರ, ವಿಜಯಪುರ ಜಿಲ್ಲಾ ರೈತ ಸಂಘ ಮುಖಂಡರು.
ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ವಿವಿಧ ಬೇಡಿಕೆಗಳ ಕುರಿತು ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಮನವಿ ಸಲ್ಲಿಸಲು ಬಂದಿರುವ ಕಾರಣ, ಇವತ್ತು ರೈತರ ಸಮಸ್ಯೆ ಒಂದು ಮೂಲಭೂತ ಹಕ್ಕನ್ನಾಗಿ ಮಾಡ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಈಗ ಯಾವಾಗ ಪ್ರತಿಯೊಂದು ಸರ್ಕಾರ, ಭಾರತ ಸರ್ಕಾರ ಮೂಲಭೂತ ಹಕ್ಕುಗಳನ್ನು ಕೊಟ್ಟದ, ಹಾಗೆ ವಿದ್ಯುತ್ ಮತ್ತು ಆಮೇಲೆ ಕೆನಲ್ ನೀರು, ಆಮೇಲೆ ಜೊತೆಗೆ ಈ ಬೆಳೆ ವಿಮೆ ಕಂಪಲ್ಸರಿ ಎಲ್ಲ ಏನು ಬೆಳೆ ನಾಶ ಆಗ್ಯದ ಅದಕ್ಕೆ ಸಂಬಂಧಪಟ್ಟಂಥ ಬೆಳೆ ವಿಮೆ ಯಾವ ಮೂಲಭೂತ ಹಕ್ಕನ್ನು ಇವತ್ತ ಪ್ರತಿ ಭಾರತೀಯ ನಾಗರಿಕನಿಗೂ ಕೊಡ್ತಾರ, ಆ ರೀತಿ ರೈತನಿಗೆ ಒಂದು ಪಿಂಚಣಿ ವ್ಯವಸ್ಥೆ ಮಾಡಬೇಕು. ಹಿರಿಯ ನಾಗರಿಕರಿಗೆ ಎಲ್ಲಾದ್ರೂ ತಿರುಗಾಡಬೇಕಾದ್ರೆ ಅದು ಆ ಒಂದು ರೈತನಂತ ಗುರುತು ಮಾಡಿ ಒಂದು ಪಿಂಚಣಿ ವ್ಯವಸ್ಥೆಯನ್ನು ಮಾಡಬೇಕು. ಇವತ್ತು ರೈತಕ್ಕೆ ಬಿಡುವಂತ ಪ್ರಸಂಗ ಬಂದದ. ಯಾಕೆ ಬಿಡುವಂತ ಬಂದದ? ಯಾವುದು ರೈತಕ್ಕೆ ಇವತ್ತು ಲಾಭ ಇಲ್ಲ. ಆ ಕಾರಣಕ್ಕೆ ಸರ್ಕಾರ ಇವತ್ತು ಇಡೀ ಜಗತ್ತಿಗೆ ಅನ್ನ ಕೊಡುವಂತ ರೈತನಿಗೆ ಒಂದು ಪ್ರೋತ್ಸಾಹವಾಗಿ ಮಾಡುವಂತ ಕೆಲವೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು. ಅದ್ರ ಜೊತೆಗೆ ಈ ನಮ್ಮ ಕರ್ನಾಟಕ ಸರ್ಕಾರದ 1830 ಬ್ರಿಟಿಷರು ಹಾಕಿ ಹೋಗಿರುವಂಥ ನಕಾಶಿನ ಇನ್ನೂವರೆಗೆ ಮುಂದುವರಿಸ್ತಾರಂದ್ರೆ ಇವತ್ತು ರೈತರ ಬಗ್ಗೆ ಎಲ್ಲ ಸರ್ಕಾರಗಳು ಎಷ್ಟು ನಿರ್ಲಕ್ಷ್ಯ ವಹಿಸಾವ ಅನ್ನೋದು ನಾವು ಎಲ್ಲರಿಗೂ ಗಮನಕ್ಕೆ ಇರ್ಬೋದು. ಈಗ ಆ ರೈತರ ಒಂದು ಆಯಾ ಒಂದು ಹಿಸ್ಸಾ ನಂಬರ್ನಲ್ಲಿ ಒಂದು ಸರ್ವೆ ನಂಬರ್ ಇರ್ತಕ್ಕಂಥ ರೈತರ ಒಂದು ಆಯಾ ತಾಲೂಕು ಮಟ್ಟದಲ್ಲಿ ಕರೆದು ಆ ದಾರಿ ಸಮಸ್ಯೆಯನ್ನು ಬಗೆಹರಿಸುವಂಥ ಸರ್ಕಾರ, ಜಿಲ್ಲಾಧಿಕಾರಿಗಳಾಗಲಿ ಸರ್ಕಾರ ಆಗಲಿ ಅದನ್ನು ಮನವಿ ಒಂದು ಪ್ರಯತ್ನ ಮಾಡ್ಬೇಕಂತ ಈ ಮಾಧ್ಯಮದ ಮೂಲಕ ಅಂತ ನಾನು ಈ ಮನವಿಯನ್ನು ಮಾಡ್ತಾ ಇದ್ದೀನಿ.
ಹೆಸರು ಹೇಳ್ರಿ, ಹೆಸರು.
ನನ್ನ ಹೆಸರು ಶಿವಾನಂದ ಯಾಳಗಿ, ದೇವರಹಿಪ್ಪರಗಿ.
ಎಲ್ಲಿವರೆಗೆ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು. ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಬೇಕೇ ಬೇಕು. ಬೆಳೆ ಪರಿಹಾರ ನೀಡಲೇಬೇಕು, ನೀಡಲೇಬೇಕು. ಬೆಳೆ ಪರಿಹಾರ ನೀಡಲೇಬೇಕು, ನೀಡಲೇಬೇಕು.
ಹತ್ತಿದ್ರ ಅಷ್ಟೇ.
ಇವತ್ತಿನ ದಿವಸ
ಹಾಂ, ಬರ್ರಿ ಸ್ವಲ್ಪ. ಹಾಂ.
ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರತಿಭಟನೆ ಮೂಲಕ ಆಗಮಿಸಿದ್ದೇವೆ. ಈ ಒಂದು ಸಭೆಯಲ್ಲಿ ಭಾಗವಹಿಸಿದ ನಮ್ಮ ಹಾನಿಯಾದ ಬೆಳೆಗಳಿಗೆ ಸೂಕ್ತವಾದ ಪರಿಹಾರ ಹಾಗೂ ರಸ್ತೆಗಳು, ಹಾದಿ ರಸ್ತೆ ಅಂದ್ರೆ ರೈತರಿಗೆ ಜಮೀನುಗಳ ಜಮೀನು ಮೂಲಕ ಹೋಗುವಂತ ನಕಾಶೆ ಇಲ್ಲದ ರೈತ ಮುಖಂಡರಾಗಿರ್ತಕ್ಕಂಥ ಈರಪ್ಪಣ್ಣ ಜುಮನಾಳ್ ಅವರು ಮಾತಾಡಬೇಕಾಗಿ ವಿನಂತಿ.
ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡು ರೈತರು ಅವರೆಲ್ಲ ಜಮೀನುಗಳನ್ನ ಹರಾಜು ಹಾಕುವಂತ ಸ್ಥಿತಿಗೆ ಬಂದ್ಬಿಟ್ಟದವು ಬ್ಯಾಂಕ್ಗಳು. ಅದನ್ನು ಕೂಡ ರಾಜ್ಯ ಸರ್ಕಾರ ಶೀಘ್ರ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆಯಾಗಿದೆ. ಇನ್ನು ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ರೈತರು ಸಾಂಪ್ರದಾಯಿಕ ಕೃಷಿಯನ್ನ ಉಳಿಸ್ಕೊಂಡು ಬಂದಿದ್ದಾರೆ, ಜೋಡೆತ್ತುಗಳನ್ನು ಸಾಕಾಣಿಕೆ ಮಾಡಿಕೊಂಡು. ಇವತ್ತ ಆ ಒಂದು ಸಾಂಪ್ರದಾಯಿಕ ಕೃಷಿ ಪದ್ಧತಿ ಇವತ್ತು ನಶಿಸಿ ಹೋಗ್ಲಿಕ್ಕತ್ತದ. ಯಾರು ಎತ್ತುಗಳು ಸಾಕ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ ರೈತರು. ಎಲ್ಲರೂ ಯಾಂತ್ರೀಕರಣದ ಜೊತೆಗೆ ಹೋಗ್ತಾ ಇದಾರೆ, ಹೊಂದಾಣಿಕೆ ಆಗ್ತಿದಾರೆ. ನಮ್ದೇನು ಯಾಂತ್ರೀಕರಣದ ಜೊತೆಗೆ ಆಧುನಿಕದ ಜೊತೆಗೆ ನಮ್ಮ ಸಂಪ್ರದಾಯ ಉಳಿಬೇಕು.
ಆ ಒಂದು ಜೋಡೆತ್ತುಗಳನ್ನ ಸಾಕೋದ್ರಿಂದ ನಮ್ಮ ಮಣ್ಣಿನ ಫಲವತ್ತತೆ ಕಾಪಾಡ್ಕೋಬಹುದು, ನಮ್ಮ ಒಳ್ಳೆಯ ಪರಿಸರವನ್ನು ಉಳಿಸ್ಕೋಬಹುದು, ರೈತನನ್ನ ಆರ್ಥಿಕ ಸಂಕಷ್ಟದಿಂದ ನಾವು ಕಡಿಮೆಗೊಳಿಸಬಹುದು. ಅಂತ ರೈತರಿಗೆ ಸರ್ಕಾರ ಪ್ರೋತ್ಸಾಹಧನ ನೀಡಬೇಕು ಅನ್ನುವಂಥ ನಮ್ಮ ಬೇಡಿಕೆ ಇದೆ ಸರ್. ತಾವು ದಯವಿಟ್ಟು ತಮ್ಮ ಜಿಲ್ಲಾಡಳಿತದಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ತಾವು ವರದಿ ಸಲ್ಲಿಸಬೇಕು ಅನ್ನುವಂಥ ನಮ್ಮ ಬೇಡಿಕೆ ಇದೆ ಸರ್.
ಯೂರಿಯಾ ರಸಗೊಬ್ಬರ ಒಂದು ಟ್ಯಾಂಕ್ ತೊಗರಿ, ಹತ್ತಿ.
ಇದು ಒಂದು ಸ್ವಲ್ಪ ಘೋಷಣೆ ಗೀಷಣೆ ಹಾಕಿದ್ದು.
ತಕ್ಷಣವೇ ತಮ್ಮಿಂದ ಈ ಜಿಲ್ಲೆಯಲ್ಲಿ ರೈತರ ಏನು ನೋಟಿಸ್ಗಳನ್ನು ಕಳಿಸಿದಾರೆ ಬ್ಯಾಂಕ್ನವರು, ಅದನ್ನ ತಕ್ಷಣವೇ ತಡೆ ಹಿಡಿಸ್ಬೇಕು ಸರ್. ಅದನ್ನು ತಾವು ಬ್ಯಾಂಕ್.